ಕಾಣುತಿಹಳು ದಂತದ ಗೊಂಬೆಗೆ ಸೀರೆ ನುಡಿಸಿ ನಿಲ್ಲಿಸಿದಂತೆ, ಕಾಣುತಿಹಳು ದಂತದ ಗೊಂಬೆಗೆ ಸೀರೆಯ ನುಡಿಸಿ ನಿಲ್ಲಿಸಿದಂತೆ ಭಾಸವಾಗುತ್ತಿದೆ ಇವಳು ನನಗಾಗಿ ಸ್ವರ್ಗದಿಂದ ಬಂದವಳು. ನಮಸ್ಕಾರ ಸ್ನೇಹಿತರೆ, udayonmukh ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಂತಹ ಸ್ವಾಗತ. ಇವತ್ತಿನ ದಿನ ಒಂದು ವಿಶೇಷ ಕವನ ನಿಮಗಾಗಿ ಸ್ನೇಹಿತರೆ. ಮದುವೆ ಆದಮೇಲೆ ನನ್ನ ಹೆಂಡತಿ ಮೊದಲ ಬಾರಿಗೆ ಸೀರೆಯನ್ನು ಉಡ್ತಾ ಇರುವಂತಹ ಸಂದರ್ಭವನ್ನು ಈ ಒಂದು ಕವನದ ಮೂಲಕ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂತಂದ್ರೆ ಮೊದಲ ಬಾರಿಗೆ ಸೀರೆ ಉಡಬೇಕಾದ್ರೆ ಆ ಹೆಣ್ಮಕ್ಳು ಎಷ್ಟೊಂದು ಕಷ್ಟ ಪಡ್ತಾರೆ, ಎಷ್ಟೊಂದು ಚಡಪಡಿಸ್ತಾರೆ, ಹಾಗೆ ಎಷ್ಟೊಂದು ತಯಾರಿಗಳನ್ನು ಮಾಡ್ಕೊಂಡಿರ್ತಾರೆ ಅನ್ನೋದನ್ನ ನಾವು ಬಾಯಿಂದ ಹೇಳಕ್ಕಾಗಲ್ಲ ಸ್ನೇಹಿತರೆ. ಆದರೂ ಆ ಒಂದು ಸಂದರ್ಭವನ್ನ ಕೆಲವು ವಾಕ್ಯಗಳನ್ನ ಬಳಕೆ ಮಾಡೋದರ ಮೂಲಕ ಈ ಒಂದು ಕವನವನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಆ ಒಂದು ಸಂದರ್ಭವನ್ನ ಈ ಕವನದ ಮೂಲಕ ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ ಸ್ನೇಹಿತರೆ. ನಾರಿಗೆ ಕಷ್ಟವೋ ನಷ್ಟವೋ ನನಗೆ ತಿಳಿಯುತ್ತಿಲ್ಲ, ನಾರಿಗೆ ಕಷ್ಟವೋ ನಷ್ಟವೋ ನನಗೆ ತಿಳಿಯುತ್ತಿಲ್ಲ, ಮೊದಲ ಬಾರಿ ಸೀರೆಯನ್ನುಡಲು ಸರ್ಕಸ್ ಮಾಡುತ್ತಿಹಳಲ್ಲ, ಮೊದಲ ಬಾರಿಗೆ ಸೀರೆಯನ್ನುಡಲು ಸರ್ಕಸ್ ಮಾಡುತ್ತಿಹಳಲ್ಲ. ಕನ್ನಡಿಯೇ ಕರುಣೆಯಿಂದ ಕರಗಿತು ಇವಳಿಗಾಗಿ ಇಂದು, ಕನ್ನಡಿಯೇ ಕರುಣೆಯಿಂದ ಕರಗಿತು ಇವಳಿಗಾಗಿ ಇಂದು, ಸರಿಯುಟ್ಟ ಸೀರೆಯನ್ನೇ ನೂರೆಂಟು ಬಾರಿ ನೋಡಿಕೊಳ್ಳುವಳಲ್ಲ ಎಂದು, ಸರಿಯುಟ್ಟ ಸೀರೆಯನ್ನೇ ನೂರೆಂಟು ಬಾರಿ ನೋಡಿಕೊಳ್ಳುವಳಲ್ಲ ಎಂದು. ಸರಿ ಇದೆ ಎಂದು ಹೇಳಿದರೂ ಸಮಾಧಾನ ಇಲ್ಲ ಇವಳಿಗೆ, ಸರಿ ಇದೆ ಎಂದು ಹೇಳಿದರೂ ಸಮಾಧಾನ ಇಲ್ಲ ಇವಳಿಗೆ, ಎಲ್ಲ ಸರಿ ಇದ್ದರೂ ಏನೋ ಮಿಸ್ ಆಗಿದೆ ಎನ್ನುವಳು ಮೆಲ್ಲಗೆ, ಎಲ್ಲ ಸರಿ ಇದ್ದರೂ ಏನೋ ಮಿಸ್ ಆಗಿದೆ ಎನ್ನುವಳು ಮೆಲ್ಲಗೆ. ಅದೆಷ್ಟು ಪಿನ್ಗಳನ್ನು ಬಳಸಿರುವಳೋ ಸೀರೆ ಸರಿಯಾಗಿರಲೆಂದು, ಅದೆಷ್ಟು ಪಿನ್ಗಳನ್ನು ಬಳಸಿರುವಳೋ ಸೀರೆ ಸರಿಯಾಗಿರಲೆಂದು, ಆಶ್ಚರ್ಯವೆನಿಸಿತು ನನಗೆ ಕನ್ನಡಿಯನ್ನು ಹೀಗೂ ನೋಡಿಕೊಳ್ಳಬಹುದೇ ಎಂದು, ಆಶ್ಚರ್ಯವೆನಿಸಿತು ನನಗೆ ಕನ್ನಡಿಯನ್ನು ಹೀಗೂ ನೋಡಿಕೊಳ್ಳಬಹುದೇ ಎಂದು. ಆಧುನಿಕ ನಾರಿಯನ್ನ ಹಳ್ಳಿಯವರು ಅನುಸರಿಸಬೇಕಾಗಿತ್ತು, ಆಧುನಿಕ ನಾರಿಯನ್ನ ಹಳ್ಳಿಯವರು ಅನುಸರಿಸಬೇಕಾಗಿತ್ತು. ಹಳ್ಳಿಯ ಮಹಿಳೆಯರಿಗೆ ಸೀರೆಯುಡುವುದೇ ಒಂದು ಕೆಲಸವಾಗಿ ಬಿಡುತ್ತಿತ್ತು, ಹಳ್ಳಿಯ ಮಹಿಳೆಯರಿಗೆ ಸೀರೆಯುಡುವುದೇ ಒಂದು ಕೆಲಸವಾಗಿ ಬಿಡುತ್ತಿತ್ತು. ಸೀರೆಯನ್ನುಡಲು ಕಷ್ಟಪಡುತ್ತಿದ್ದವಳು ಸೀರೆಯನ್ನುಟ್ಟ ನಂತರ ಕನ್ನಡಿಯಲ್ಲಿ ನೋಡಿ ನಸುನಕ್ಕಳು. ಸೀರೆಯನ್ನುಡಲು ಕಷ್ಟಪಡುತ್ತಿದ್ದವಳು ಸೀರೆಯುಟ್ಟ ನಂತರ ಕನ್ನಡಿಯಲ್ಲಿ ನೋಡಿ ನಸುನಕ್ಕಳು. ಮರೆತಿರುವಳು ಸೀರೆಯನ್ನುಡಲು ಪಟ್ಟ ಕಷ್ಟವನ್ನ, ಮರೆತಿರುವಳು ಸೀರೆಯನ್ನುಡಲು ಪಟ್ಟ ಕಷ್ಟವನ್ನ, ಮಗುವ ನೋಡಿ ತಾಯಿ ಮರೆತಂತೆ ಹೆರಿಗೆ ನೋವನ್ನ, ಮಗುವನ್ನ ನೋಡಿ ತಾಯಿ ಮರೆತಂತೆ ಹೆರಿಗೆ ನೋವನ್ನ. ಅದೇನೇ ಇರಲಿ ಸೀರೆಯಿಂದ ಇವಳ ಅಂದ ಹೆಚ್ಚಿದೆ, ಅದೇನೇ ಇರಲಿ ಸೀರೆಯಿಂದ ಇವಳ ಅಂದ ಹೆಚ್ಚಿದೆ, ಅವಳಂದ ನನ್ನ ಮೈ ಮನ ತುಂಬಿದೆ, ಅವಳಂದ ನನ್ನ ಕಣ್ಮನ ತುಂಬಿದೆ. ಕಾಣುತಿಹಳು ದಂತದ ಗೊಂಬೆಗೆ ಸೀರೆ ನುಡಿಸಿ ನಿಲ್ಲಿಸಿದಂತೆ, ಕಾಣುತಿಹಳು ದಂತದ ಗೊಂಬೆಗೆ ಸೀರೆಯ ನುಡಿಸಿ ನಿಲ್ಲಿಸಿದಂತೆ, ಭಾಸವಾಗುತ್ತಿದೆ ಇವಳು ನನಗಾಗಿ ಸ್ವರ್ಗದಿಂದ ಬಂದವಳಂತೆ, ಭಾಸವಾಗುತ್ತಿದೆ ಇವಳು ನನಗಾಗಿ ಸ್ವರ್ಗದಿಂದ ಬಂದಂತೆ, ಇವಳು ನನಗಾಗಿ ಸ್ವರ್ಗದಿಂದ ಬಂದಂತೆ.
ಧನ್ಯವಾದಗಳು. ಈ ಒಂದು ಕವನವನ್ನು ನಿಮ್ಮ ಹೆಂಡತಿಗೆ ಹೇಳೋದರ ಮೂಲಕ ಅವರು ಮೊದಲ ಬಾರಿಗೆ ಸೀರೆ ನೋಡಲು ಪಟ್ಟಂತಹ ಕಷ್ಟದ ಸಂದರ್ಭವನ್ನು ಅವರಿಗೆ ನೆನಪು ಮಾಡಿಸುತ್ತಾ ಆ ಮುಖದಲ್ಲಿ ಒಂದು ಮುಗುಳು ನಗೆಯನ್ನು ತರುವಂತಹ ಪ್ರಯತ್ನ ಮಾಡಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.